मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಮಸ್ಕಾರ ವೀಕ್ಷಕರೇ, ಅಕ್ರಮ ಗಣಿಗಾರಿಕೆ ಕುರಿತಂತೆ ಏನು ಜನಾರ್ದನ್ ರೆಡ್ಡಿ ಅವರಿಗೆ ಅಪರಾಧಿ ಅಂತ ಹೇಳಿ ಘೋಷಣೆಯಾಗಿದೆ. 7 ವರ್ಷ ಜೈಲು ಶಿಕ್ಷೆ ಘೋಷಣೆಯಾಗಿದೆ. ಸಿಬಿಐ ಕೋರ್ಟ್ ಈ ಒಂದು ಆದೇಶವನ್ನ ಹೊರಡಿಸಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣದ ಏನು ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಅಪರಾಧಿ ಅಂತ ಹೇಳಿ ಏನು ಹೇಳಿದೆ. ಈ ಒಂದು ಓಬಳಾಪುರ ಮೈನಿಂಗ್ ಕಂಪನಿ ಗಣಿಗಾರಿಕೆ ಪ್ರಕರಣ ಸಂಬಂಧಪಟ್ಟಂತೆ ಈ ಕುರಿತಂತೆ ಈಗಾಗಲೇ ಲೋಕಾಯುಕ್ತ ವರದಿಯನ್ನು ನೀಡಿದಂತಹ ಆಗಿನ ಲೋಕಾಯುಕ್ತರಾಗಿದ್ದಂತಹ ಸಂತೋಷ್ ಹೆಗಡೆ ಅವರು ನಮ್ಮ ಜೊತೆ ಮಾತನಾಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಓಬಳಾಪುರ ಮೈನಿಂಗ್ ಕಂಪನಿ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಅವರು ಅಪರಾಧಿ ಅಂತ ಹೇಳಿ ಘೋಷಣೆಯಾಗಿದೆ. 7 ವರ್ಷ ಅವರಿಗೆ ಶಿಕ್ಷೆ ಘೋಷಣೆ ಆಗಿದೆ. ಸರ್, ತಾವು ಇದನ್ನ ಹೇಗ್ ನೋಡ್ತೀರಾ, ಏನ್ ಹೇಳ್ತೀರಾ ಸರ್?
ನನ್ನ ಮನಸ್ಸಿಗೆ ಸಮಾಧಾನ ಆಗಿದೆ. ಬರೀ ನನ್ನ ಮನಸ್ಸಿಗೆ ಮಾತ್ರ ಅಲ್ಲ, ನನ್ನ ಜೊತೆ ಕೆಲಸ ಮಾಡಿದಂತ ಇತರ ಅಧಿಕಾರಿಗಳಿಗೂ ಕೂಡ ಸಮಾಧಾನ ಆಗಿರಬೇಕು. ಬಹಳ ಕಷ್ಟಪಟ್ಟು ಕೊಟ್ಟಂತ ವರದಿ, ಅದನ್ನ ಪಾಲಿಸಿ ಇವತ್ತು ಒಬ್ಬ ತಪ್ಪು ಮಾಡಿದಂತ ವ್ಯಕ್ತಿಗೆ ಶಿಕ್ಷೆ ಆಗಿದೆ. ಇವರು ಎರಡನೇ ಅವರು ಮೈನಿಂಗ್ ಇಲ್ಲಿಗಲ್ ಮೈನಿಂಗ್ ಅಲ್ಲಿ ಶಿಕ್ಷೆ ಅನುಭವಿಸುವವರು. ಶೈಲೇಶ್ ಅಂತ ಇನ್ನೊಬ್ಬರು MLA ಕಾರವಾರನವರಿಗೆ ಶಿಕ್ಷೆ ಆಗಿದೆ ಬೇರೆ ರೀತಿಯಲ್ಲಿ, ಇವತ್ತು ಬೇರೆ ರೀತಿಯಲ್ಲಿ ಶಿಕ್ಷೆ ಆಗಿದೆ. ಇದರಿಂದ ನನಗೆ ಕಾನೂನಿಗೆ ಇನ್ನೂ ಬೆಲೆ ಇದೆ ಅನ್ನೋದು ನನಗೆ ಕಂಡು ಬರ್ತಾ ಇದೆ. ಖಂಡಿತವಾಗಿಯೂ ಈ ಒಂದು ಶಿಕ್ಷೆಯಿಂದ ಇತರ ಆರೋಪಿಗಳಿಗೂ ಕೂಡ ಶಿಕ್ಷೆ ಮುಂದಕ್ಕೆ ಆಗಬಹುದು ಅನ್ನೋದು ನನ್ನ ಅನಿಸಿಕೆ.
ಎಸ್ ಸರ್, ತಾವು ಈಗಾಗಲೇ ನಮ್ಮ ಬಹುತೇಕ ನಮ್ ಜನರಿಗೆ ನೆನಪಿರುತ್ತೆ, ತಾವು ಈ ಪ್ರಕರಣನ ಬಹಳ ಅತ್ಯಂತ ಕಠಿಣವಾಗಿ ತೆಗೆದುಕೊಂಡಿದ್ರಿ ಮತ್ತು ಆ ತನಿಖೆ ಬಹಳ ಕಠಿಣವಾಗಿತ್ತು ಮತ್ತು ಸರ್ಕಾರನೇ ಬೇರೆ ಅವ್ರದೇ ಇತ್ತು. ಸೊ ಇಂಥ ಸಂದರ್ಭದಲ್ಲಿ ತಾವು ಇದನ್ನ ಹೇಗೆ ಕಂಪ್ಲೀಟ್ ಮಾಡಿದ್ರಿ ಮತ್ತೆ ತಮ್ಮ ತನಿಖೆಯಿಂದ ಈ ಸಿಬಿಐ ತನಿಖೆಗೆ ಹೇಗೆ ಅನುಕೂಲ ಆಯ್ತು?
ನನ್ನ ತನಿಖೆ ಅದು 2011ರಲ್ಲಿ ಮುಗಿದಿದೆ. ನಾನು ವರದಿ ಕೊಟ್ಟಿದ್ದೇನೆ. ತನಿಖೆ ನನಗೆ ಕಂಡು ಬಂದಂತಹ ವಿಚಾರವನ್ನ ವರದಿ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ನಾನು ತೋರಿಸಿಕೊಟ್ಟಿದ್ದೇನೆ. ತದನಂತರ ಸಿಬಿಐ ಎನ್ಕ್ವೈರಿ ಆಗಿದೆ, ಮತ್ತು ಇತರ ರೀತಿಯಲ್ಲಿ ಕೂಡ ಬಹಳಷ್ಟು ಎನ್ಕ್ವೈರಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಒಬ್ಬರಿಗೆ ಇಷ್ಟು ದೊಡ್ಡ ಶಿಕ್ಷೆ ಆಗಿದೆ ಅನ್ನೋದು ನನಗೆ ಕಾನೂನಿನ ಮೇಲೆ ಇರುವಂತಹ ನಂಬಿಕೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಸರ್, ಇಲ್ಲಿ ಈಗ 7 ವರ್ಷ ಜೈಲು ಶಿಕ್ಷೆ ಅಂತಂದ್ರೆ ಇದು ಏನು ಕಠಿಣ ಶಿಕ್ಷೆ, ಇದೇನು ಸಾಧಾರಣ ಅಲ್ಲ ಇದು. ಮತ್ತೆ ಇಲ್ಲಿ ಈಗ ಇವ್ರಿಗೆ ಇದೇನು ಒಂದು ಕೊಳ್ಳೆ ಹೊಡೆದಿರಲ್ಲ ನಮ್ಮ ದೇಶದ ಸಂಪತ್ತನ್ನ, ಇದೇನಾಗುತ್ತೆ ಸರ್? ಇದು ಏನಾಗುತ್ತೆ ಇದು? ಅದಕ್ಕೆ ಅವ್ರಿಗೆ ದಂಡ ಆತರನ ಇರುತ್ತಾ? ಅದೇನು ಸ್ಪಷ್ಟಪಡಿಸಿಲ್ಲ ಇದು.
ಅದಕ್ಕೆ ದಂಡ ಹಾಕಿರ್ಬೇಕು ಕಾಣಿಸಿ, 7 ವರ್ಷದ ಜೊತೆ ದಂಡ ಕೂಡ ಹಾಕಿರ್ಬೇಕು. ಆದ್ರೆ ಅಕ್ರಮ ಗಣಿಗಾರಿಕೆಯಿಂದ ಮಾಡಿದ ಹಣ ಇದಕ್ಕಿಂತ ಎಷ್ಟು ಜಾಸ್ತಿ ಇದೆ.
ಹೌದು ಹೌದು.
ದಂಡಕ್ಕೂ ಇದಕ್ಕೂ ಸಂಬಂಧ ಇರಲ್ಲ. ಆದ್ರೂ ಕೂಡ ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗ್ತದೆ, ತಪ್ಪು ಮಾಡಿದ್ದವರನ್ನ ಕಾನೂನು ಬಿಡಲ್ಲ ಅನ್ನೋ ಒಂದು ಸಂದೇಶ ಹೋಗ್ತದೆ.
ಉಪ್ತಿಂದವ್ರು ನೀರ್ ಕುಡಿಬೇಕು ಅಂತ ಹೇಳಿ.
ಇದರಿಂದ ಸಮಾಜದಲ್ಲಿ ಸ್ವಲ್ಪ ಜನರಿಗೆ ತಪ್ಪು ಮಾಡಿ ಹೆದರಿಕೆ ಆಗಬಹುದು ಅನ್ನೋದು ನನ್ನ ಅನಿಸಿಕೆ.
ಎಸ್ ಸರ್, ಇಲ್ಲಿ ಈಗಾಗಲೇ ಈ ಕೇಸಲ್ಲಿ ಸಾಕಷ್ಟು ನೀವು ಆಗ್ಲೇ ಹೇಳಿದ್ರಿ, ಕಾರವಾರದ ಶಾಸಕ ಬೈಲವ್ರಿಗೂ ಕೂಡ ಶಿಕ್ಷೆ ಆಗಿದೆ ಬೇರೆ ರೀತಿ ಅಂತ ಹೇಳಿ. ಇನ್ನು ಈ ಪ್ರಕರಣದಲ್ಲಿ ಇನ್ನು ಎಷ್ಟು ಜನರಿಗೆ ಶಿಕ್ಷೆ ಆಗೋದಿದೆ ಮತ್ತೆ ಈ ತರ ತಾವೀಗಾಗಲೇ ಸಾಕಷ್ಟು ಈ ಗಣಿಗಾರಿಕೆಯಲ್ಲಿ
ಬಹಳಷ್ಟು ಜನರ ಮೇಲೆ ವರದಿ ಕೊಟ್ಟಿದ್ದೇವೆ ನಾವು.
ಹೌದು ಸರ್, ಹೌದು.
ಆ ಹಿನ್ನೆಲೆಯಲ್ಲಿ ಮಿಕ್ಕಿದವರ ಕೇಸ್ ಏನಾಗ್ತದೆ ನೋಡ್ಬೇಕು.
ಮುಖ್ಯಮಂತ್ರಿಗಳೇ, ಮಾಜಿ ಮುಖ್ಯಮಂತ್ರಿಗಳೇ ಇದಾರೆ ಈಗ ಇದ್ರಲ್ಲಿ ಪಾಸ್ ಮಾಡಿದಂತ್ರಲ್ಲಿ ತಾವು ಅದು ಕೂಡ ನೀವು ಮೆನ್ಷನ್ ಮಾಡಿದ್ರಿ. ಸೊ ಅದೆಲ್ಲ ಏನ್ ನಿರೀಕ್ಷೆ ಮಾಡ್ಬೋದು ಸರ್?
ಅವರ ಹೆಸರು ಇದರಲ್ಲಿ ಬೇರೆ ರೀತಿಯಲ್ಲಿ ಅಕ್ರಮ ಮಾಡಿದ್ರಲ್ಲಿ ಇದೆ, ಅದರಲ್ಲಿ ಎಲ್ಲ ಖುಲಾಸೆ ಆಗಿದ್ದಾರೆ. ಅದರಿಂದ ಮುಂದಿನ ಈ ಒಂದು ತೀರ್ಪು ಓದಿ ನೋಡ್ಬೇಕು, ಅದರ ಪರಿಣಾಮ ಏನಂತ ಓದಿದ ನಂತರ ನಾನು ನಿಮ್ಗೆ ಇದರ ಬಗ್ಗೆ ನನ್ನ ವಿಚಾರವನ್ನು ತಿಳಿಸ್ತೇನೆ.
ಎಸ್ ಸರ್, ಈಗಾಗಲೇ ತಾವು ಹೇಳ್ತಾ ಇರ ಈ ದೇಶದಲ್ಲಿ ಇನ್ನೂ ನ್ಯಾಯ ಇವೆ, ಬದುಕಿದೆ, ಒಂದು ಆಶಾಭಾವನೆ ಹುಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ಜನಕ್ಕೆ, ಅಂದ್ರೆ ಈಗ ಈ ಜನಕ್ಕೆ ಒಂದು ಇದು ಕೂಡ ಒಂದು ಆಶಾಭಾವನೆ, ತಪ್ಪು ಮಾಡಬಾರ್ದು ಮತ್ತು ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಅಂತ ಹೇಳಿ. ಅಂತಿಮವಾಗಿ ಸರ್, ಈಗ ನಮ್ಮ ದೇಶದಲ್ಲಿ ಇರತಕ್ಕಂತ ಸ್ಥಿತಿಗೆ ಅಂದ್ರೆ ನ್ಯಾಯಾಲಯದ ಬಗ್ಗೆ ಕೆಲವರು ಟೀಕೆ ಮಾಡಿದ್ರು, ಜಡ್ಜ್ಗಳೇ ಕಾರಣ ಅಂತ ಹೇಳಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು ನ್ಯಾಯಾಲಯ ತೀರ್ಪನ್ನ ತಾವು ಹೇಗ್ ನೋಡ್ತೀರಾ ಸರ್?
ಖಂಡಿತವಾಗಿ ಈ ತೀರ್ಪಿಗೆ ನಾನು ಗೌರವ ಕೊಡ್ತಾ ಇದ್ದೇನೆ. ಇವತ್ತು ನ್ಯಾಯಾಲಯದ ವಿರುದ್ಧ ಇರುವಂತಹ ಆರೋಪಗಳಿಗೆ ಇದೊಂದು ಇದಾಗಿದೆ, ದಾರಿದೀಪವಾಗಿ ಮುಂದಕ್ಕೆ ಈ ರೀತಿ ಕಾನೂನಿನಲ್ಲಿ ಕೂಡ ನ್ಯಾಯಾಂಗದಲ್ಲಿ ಕೂಡ ಆಗ ಈ ರೀತಿ ಶಿಕ್ಷೆ ಸಿಗಬಹುದು ಅನ್ನೋದನ್ನು ಜನರಿಗೆ ತಿಳಿಸಿ ಬಯಸ್ತೇನೆ.
Yes yes, thank you sir, ಮಾತಾಡಿದ ಧನ್ಯವಾದ ಸರ್. ನಮಸ್ಕಾರ, ನಮಸ್ತೆ ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.